ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಹೌದು, ಪಂಚಮಿ ಹಬ್ಬ ಬಂದ್ರ ಸಾಕು ನಮ್ ಹೆಣ್ಮಕ್ಳಿಗೆ ನೆನಪಾಗೋದು ಅವ್ರ ತವ್ರ ಮನಿ, ಅಣ್ಣನ ಬಾಂಧವ್ಯ, ಕರೀಲಿಕ್ಕೆ ಬರುವಂಥ ಅಣ್ಣ, ಪ್ರೀತಿಯಿಂದ ತವ್ರ ಮನಿಗೆ ಹೋಗುವಂಥ ಹೆಣ್ಮಗಳು, ತವ್ರ ಮನಿ ಬಾಂಧವ್ಯ, ಇದೆಲ್ಲವೂ ಕೂಡ ನಮ್ಮ ಹೆಣ್ಮಕ್ಳಿಗೆ ನೆನಪಾಗ್ತದೆ. ಯಾಕಂದ್ರ ಪಂಚಮಿ ಹಬ್ಬದ ವಿಶೇಷತೆನ ಹಂಗ. ಹೌದ್ರಿ, ನಾ ಇವತ್ತ ನಾಗರ ಪಂಚಮಿ ಬಗ್ಗೆ ಮಾತಾಡ್ಲಿಕತ್ತೀನಿ. ನಮಸ್ಕಾರ ರೀ, ಅಶ್ವಮಂದಿರಕ್ಕ ಸ್ವಾಗತ. ನಾ ಮಂಜರಿ ಹೊಂಬಾಳಿ. ನೋಡ್ರಿ, ಉತ್ತರ ಕರ್ನಾಟಕದ ಭಾಗದೊಳಗ ನಾಗರ ಪಂಚಮಿಯನ್ನ ಬಹಳ ಸಡಗರದಿಂದ ಆಚರಣೆ ಮಾಡ್ತಾರ. ಶ್ರಾವಣ ಮಾಸ ಬಂದ್ರ ಸಾಕು ನಾಗರ ಪಂಚಮಿ ನಮ್ಮ ಮೊದಲೇ ಹಬ್ಬ ಆಗಿ ಸಡಗರದಿಂದ ಆಚರಣೆ ಮಾಡುವಂಥದ್ದು ಸಂಪ್ರದಾಯದೊಳಗ್ ಬಂದದ. ನಾಗರ ಪಂಚಮಿ ಅಂದ್ಕೂಳೆ ನಮ್ಮ ಹೆಣ್ಮಕ್ಳಿಗೆ ತವ್ರ ಮನಿ ನೆನಪಾಗ್ತದ. ಇದ್ರ ಹಿಂದ ಒಂದ್ ಕಥೆ ಅದ, ಮುಂದ್ ಅದನ್ನ ಹೇಳ್ತೀನಿ. ಆದ್ರ ಈಗ ನಾ ಮಾತಾಡ್ಲಿಕ್ಕೆ ಹೊಂಟಿದ್ದು ನಾಗರ ಪಂಚಮಿ ಹಬ್ಬ ನಾಗರ ಚೌತಿ ನಾಗರ ಪಂಚಮಿ ಅಷ್ಟನಾ? ಇಲ್ಲ. ಮೊದ್ಲ ನಾಗರ ಅಮಾಸಿ ಅಂತ ಮಾಡ್ತೀವಿ, ಆಮೇಲೆ ನಾಗರ ಚೌತಿ ಆಚರಣೆ ಇರ್ತದ, ಇದಾದ್ಮೇಲೆ ನಾಗರ ಪಂಚಮಿ ಆಚರಣೆ ಶುರುವಾಗ್ತದ. ಇದೆಲ್ಲರಿಗೂ ಗೊತ್ತಿರುವಂಥದ್ದ ಅದ. ಹೋಗ್ತೀವಿ, ನಾಗಪ್ಪಗ ಹಾಲ್ ಹಾಕ್ತೀವಿ, ನೈವೇದ್ಯ ಮಾಡ್ತೀವಿ, ಆಶೀರ್ವಾದ ಪಡ್ಕೊಂಡ್ ಬರ್ತೀವಿ. ಇನ್ನ ಪಂಚಮಿ ದಿನ ಮನಿ ಒಳಗ ಮಣ್ಣಿನ ನಾಗಪ್ಪನ್ ತಂದು ಪೂಜೆ ಮಾಡ್ತೀವಿ, ಹಾಲ್ ಹಾಕ್ತೀವಿ, ಹಬ್ಬದ ಅಡ್ಗಿ ಮಾಡಿ ಊಟ ಮಾಡ್ತೀವಿ. ಹಾ, ಇಲ್ಲೇ ಬಂತ್ ನೋಡ್ರಿ ನಮ್ ಸುದ್ದಿ. ಹಬ್ಬದ ಅಡಿಗೆ ಅಂದ್ಕೂಳೆ ನಮಗ್ ನೆನಪಾಗೋದು ಹಬ್ಬದ ಅಡಿಗೆ, ನಾನಾ ತಿನಿಸು, ಸಿಹಿ ಪದಾರ್ಥ ಇದೆಲ್ಲ. ಆದ್ರ ನಮ್ಮ ಉತ್ತರ ಕರ್ನಾಟಕದಾಗ ಒಂದು ವಿಶೇಷ ಹಬ್ಬ ಅದ, ಅದಕ್ಕ ನಾಗರ ಪಂಚಮಿಗೆ ಭಾರಿ ಚಲೋ ಸಂಬಂಧನೂ ಅದ. ಅದೇನಂತೀರೇನು? ಅದ ನೋಡ್ರಿ ನಮ್ದು ರೊಟ್ಟಿ ಹಬ್ಬ. ಏನಿದ್ ರೊಟ್ಟಿ ಹಬ್ಬ ನೋಡ್ರಿ, ರೊಟ್ಟಿ ಹಬ್ಬ ಅಂದ್ರನ ಹಂಗ ಜೋಳದ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಭಾಗಿನ ಅವಿಭಾಜ್ಯ ಅಂಗ. ನಮ್ಮ ಮನಿ ಒಳಗ ಪ್ರತಿದಿನ ಯಾವ್ದರ ಶಬ್ದ ಕೇಳಿಸ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರ ಉತ್ತರ ಕರ್ನಾಟಕದ ಪ್ರತಿ ಮನಿ ಮನಿ ಒಳಗುನು ರೊಟ್ಟಿ ಬಡಿಯೋ ಶಬ್ದ ಅಂತೂ ನಮಗ್ ಕೇಳೇ ಇರ್ತದ. ಹಂಗ ನಮ್ಮ ದಿನನಿತ್ಯದ ಜೀವನ ಆರಂಭ ಆಗೋದ ಈ ರೊಟ್ಟಿ ಬಡಿಯೋ ಒಂದು ಖಯಾಲಿಯಿಂದ. ಯಾಕಂದ್ರ ಜೋಳದ ರೊಟ್ಟಿ ತಿಂದು ನಮ್ಮ ಮಂದಿ ಗಟ್ಟಿಮುಟ್ಟು ಇರ್ತಾರ. ಹಂಗಾಗಿ ಜೋಳ ಇರ್ಲಿ, ಸಜ್ಜಿ ಇರ್ಲಿ ಅಥವಾ ಬ್ಯಾರೆ ಬ್ಯಾರೆ ರೊಟ್ಟಿಗಳನ್ನು ಮಾಡಿ ಆ ರೊಟ್ಟಿ ನಮ್ಮ ಹೊಟ್ಟಿ ತುಂಬತದ ಉತ್ತರ ಕರ್ನಾಟಕದ ಮಂದಿದು. ಹಿಂಗಾಗಿ ಈ ರೊಟ್ಟಿ ನಮ್ಮ ಊಟದ ಅವಿಭಾಜ್ಯ ಅಂಗ. ಆದ್ರ ಇದನ್ನ ಇಟ್ಕೊಂಡು ಒಂದು ಹಬ್ಬ ಅದ. ಅದ ನೋಡ್ರಿ, ನಾಗರ ಪಂಚಮಿಗಿಂತ ಮುಂಚೆ ಬರುವಂತ ಒಂದಿನ ಎರಡ್ ದಿನ ಮುಂಚೆ ಈ ಹಬ್ಬ ಆಚರಣೆ ಮಾಡೋದು ರೂಢಿ ಒಳಗದ. ಅದ ನಮ್ ರೊಟ್ಟಿ ಪಂಚಮಿ. ಕೆಲವು ಕಡೆ ಇದನ್ನ ನಾಗರ ಪಂಚಮಿ ದಿನ ಕೂಡ ರೊಟ್ಟಿ ಪಂಚಮಿ ಅಂತ ಆಚರಣೆ ಮಾಡ್ತಾರ. ಈ ರೊಟ್ಟಿ ಪಂಚಮಿ ಹಿಂಗ್ಯಾಕ್ ಬಂತು ಅಂತೀರೇನು? ನೋಡ್ರಿ, ಹಬ್ಬಗಳ ಮಾಸ. ಹಬ್ಬ ಅಂದ್ಮೇಲೆ ಮನಿ ಮಂದಿ ಎಲ್ಲಾ ಸಿಹಿ ಅಡ್ಗಿ ಮಾಡಿ ಉಣ್ಣೋದು ಪದ್ಧತಿ ಇರ್ತದ.
ನಮ್ಮ ಅಮಾವಾಸ್ಯೆ ಯಾವಾಗ, ನಾಗರ ಅಮಾವಾಸ್ಯೆ ಯಾವಾಗಿಂದ ಶುರುವಾಗ್ತದಲ್ಲ ಆವಾಗಿಂದ ಮುಂದ್ 5 ದಿವ್ಸದ ತನಕ ಮನಿ ಒಳಗ ರೊಟ್ಟಿ ಬಡಿಬಾರ್ದು ಅನ್ನುವಂಥದ್ದೊಂದು ನಿಯಮ ಅದ. ಹಿಂಗಾಗಿ ಇಡೀ ಉತ್ತರ ಕರ್ನಾಟಕದ ಭಾಗದ ಮಂದಿ ಜೀವನಾಡಿ ರೊಟ್ಟಿ ಊಟ ರೊಟ್ಟಿ. ಈ ರೊಟ್ಟಿ ಊಟ ಬಿಟ್ಟು 5 ದಿವ್ಸ ಇರೋದ್ ಹೆಂಗ ಅಂತ ಹೇಳಿ ನಮ್ಮ ಹಿರೀಕರು ಇಂಥದ್ದೊಂದು ಪದ್ಧತಿ ಮಾಡಿಟ್ರು. ಏನ್ ಮಾಡ್ತಾರ ಅಂದ್ರ ನಾಗರ ಅಮಾವಾಸ್ಯೆಗಿಂತ ಮುಂಚೆನ, ಅಂದ್ರ ಆಲ್ಮೋಸ್ಟ್ 8-10 ದಿನ ಮುಂಚೆನ ಈ ತಯಾರಿ ಎಲ್ಲ ಆರಂಭ ಆಗ್ತದ. ರೊಟ್ಟಿ ಅಂತ ಪದಾರ್ಥ ಗೊತ್ತೇನು, 3-4 ತಿಂಗಳು ಖಡಕ್ ರೊಟ್ಟಿ ಇಟ್ರು ಏನೂ ಆಗಂಗಿಲ್ಲ, ಅಷ್ಟು ಗಟ್ಟಿ ಮುಟ್ಟು ನಮ್ಮ ರೊಟ್ಟಿಗಳು. ಹಿಂಗಾಗಿ 8-10 ದಿನದ ಮುಂಚೆನ ಈ ತಯಾರಿ ಎಲ್ಲ ಶುರುವಾಗ್ತದ. ಮನಿ ಮಂದಿಗೆ ಬೇಕಾಗುವಷ್ಟು ಸಾಕಾಗುವಷ್ಟು ನಮ್ಮ ಹೆಣ್ಮಕ್ಳು ರೊಟ್ಟಿ ಬಡಿತಾರ. ಜವಾರಿ ರೊಟ್ಟಿ ಬಡಿದು ಅದಕ್ಕೆ ಏನೇನ್ ಸಜ್ಜು ಮಾಡ್ಬೇಕಲ್ಲ ಆ ಎಲ್ಲಾ ಪದಾರ್ಥಗಳನ್ನ ಸಜ್ಜು ಮಾಡ್ತಾರೆ. ಯಾಕಂದ್ರ ಮುಂದಿನ 5 ದಿವಸ ಅವರು ರೊಟ್ಟಿ ಬಡಿಯೋ ಹಂಗಿರಂಗಿಲ್ಲ. ಹಿಂಗಾಗಿ ನಾಗರ ಅಮಾವಾಸ್ಯೆ ಎಲ್ಲಾ ಶುರುವಾಗೋಕ್ಕಿಂತ ಮುಂಚೆನ, ಅಂದ್ರ ಹಬ್ಬದ ಕಾಲ ಇನ್ನೇನ್ ಶುರು ಆಗ್ಬೇಕು ಅನ್ನೋದ್ರೊಳಗ ಈ ತಯಾರಿ ಎಲ್ಲ ಮಾಡಿಟ್ಕೊಂಡಿರ್ತಾರ. ನೋಡ್ರಿ, ಸಂಸ್ಕಾರ ಸಂಸ್ಕೃತಿಯ ಜೊತೆಗೆ ನಮ್ಮ ಜನಪದ ಶೈಲಿ, ನಾವು ನಾವು ಬೆರೆತು ಮಾಡುವಂತಹ ಈ ಹಬ್ಬಗಳು ಎಷ್ಟು ಚಂದವ. ಹಿಂಗಾಗಿ ಈ ಎಲ್ಲಾ ರೊಟ್ಟಿಗಳು ಸಜ್ಜ್ ಆದ್ಮೇಲೆ ಈ rotti panchami ಆಚರಣೆ ಒಳಗ ಮನಿ ಮಂದಿ ಎಲ್ಲ ತಾವು ಉಂಡು ತಿಂದು ಆ ಹಬ್ಬವನ್ನ ಆಚರಣೆ ಮಾಡೋದ್ರ ಜೊತೆಗೆ ಇದನ್ನ ಸಮುದಾಯ ಹಬ್ಬವಾಗಿಯೂ ನಮ್ಮ ಮಂದಿ ನೋಡ್ತಾರ. ಅಂದ್ರ ಮನಿ ಮನಿಗ್ ಹೋಗಿ ಆಜು ಬಾಜುಕಿನವರಿಗೆ, ಜೊತೆಗೆ ನೆಂಟಸ್ತ್ರಿಗೆ, ಸಂಬಂಧಿಕರಿಗೆ, ಸ್ನೇಹಿತರಿಗೆ ಎಲ್ಲಾರ್ಗೂ ಕೂಡ ಅವತ್ತ ರೊಟ್ಟಿ ಬುತ್ತಿಯನ್ನ ಬೀರಿ ಬರ್ತಾರ. ತಾವೂ ಹಂಚ್ಕೋತಾರ, ತಮ್ಮದನ್ನು ತಗೋತಾರ. ಹಿಂಗ ಮನಿ ಮನಿಗೆ ಹೋಗಿ ರೊಟ್ಟಿಯನ್ನ ಹಂಚಿ ಈ ರೊಟ್ಟಿ ಪಂಚಮಿಯನ್ನ ಆಚರಣೆ ಮಾಡ್ತಾರ. ಒಬ್ಬರೊಬ್ಬರದ ನೆಂಟಸ್ತಿಕೆನೂ ಬೆಳೀತದ. ಜೊತೆಗೆ ಜೊತೆಯಾಗಿ ಉಂಡು ಜೊತೆಯಾಗಿ ನಕ್ಕು ನಲಿದು ಈ ಹಬ್ಬವನ್ನ ಆಚರಣೆ ಮಾಡಿ ತಮ್ಮ ತಮ್ಮ ಬಾಂಧವ್ಯಗಳನ್ನ ಗಟ್ಟಿಗೊಳಿಸ್ತಾರ ನಮ್ಮ ಮಂದಿ. ಇನ್ನ rotti panchami ದಿನ ಬರೇ ರೊಟ್ಟೆಲ್ರಿ, ರೊಟ್ಟೆ ಅಂದ್ರೇನು, ಅದೊಂದು ಸುಗ್ಗಿನ. ಜೋಳದ ರೊಟ್ಟಿ ಇರಬಹುದು, ಸಜ್ಜಿ ರೊಟ್ಟಿ ಇರಬಹುದು, ರಾಗಿ ರೊಟ್ಟಿ ಇರಬಹುದು, ಹಿಂಗ ಬಗೆ ಬಗೆಯ ರೊಟ್ಟಿಗಳನ್ನ ಮಾಡ್ತಾರೆ. ಈ ಖಡಕ್ ರೊಟ್ಟಿ ಭಾರಿ ಫೇಮಸ್ಸು ಉತ್ತರ ಕರ್ನಾಟಕದೊಳಗ. ಈ ಖಡಕ್ ರೊಟ್ಟಿ ಜೊತೆ ಬಗೆ ಬಗೆಯ ಪಲ್ಯ, ಅದ್ರೊಳಗೂ ಬದನಿಕಾಯಿ ಪಲ್ಯ ಇರಬಹುದು, ಪುಂಡಿ ಸೊಪ್ಪಿನ ಪಲ್ಯ ಇರಬಹುದು, ಗುರಳ್ಳ ಚಟ್ನಿ, ಹಂಗ ಅಗಸಿ ಚಟ್ನಿ, ಚಟ್ನಿ ಪುಡಿ, ಮೊಸರು, ನಾನಾ ಬಗೆಯ ಕಾಳುಗಳ ಪಲ್ಯ ಇರಬಹುದು, ಹಂಗ ಝುಣಕ ಇರಬಹುದು. ಇಂಥದ್ದು ನಾನಾ ಬಗೆಯ ಪಲ್ಯಗಳನ್ನ, ಚಟ್ನಿಗಳನ್ನ, ತಿಂಡಿ ತಿನಿಸುಗಳನ್ನ, ರೊಟ್ಟಿಗೆ ಪೂರಕವಾದಂತಹ ಎಲ್ಲಾ ಪದಾರ್ಥಗಳನ್ನ ಆವತ್ತು ಸಿದ್ಧ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ತಾವೂ ಕೊಟ್ಟು ಅವರಿಂದನೂ ಪಡ್ಕೊಂಡು ಹಬ್ಬ ಆಚರಣೆಯನ್ನ ಮಾಡ್ತಾರ. ಕರ್ನಾಟಕ, ತೆಲಂಗಾಣ ಮತ್ತ ಆಂಧ್ರ ಪ್ರದೇಶದ ಬಾರ್ಡರ್ ಒಳಗ, ಕೆಲವು ಕಡೆ ಮಹಾರಾಷ್ಟ್ರ ಪ್ರಾಂತ್ಯದೊಳಗೂ ಈ ರೊಟ್ಟಿ ಹಬ್ಬವನ್ನ ಆಚರಣೆ ಮಾಡ್ತಾರ. ಉತ್ತರ ಕರ್ನಾಟಕದಾಗಂತೂ rotti panchami ಅನ್ನೋದ ಭಾರಿ ಜೋರ ಹಬ್ಬ ಆಗಿ ಎಲ್ಲಾ ಕಡೆ ಪ್ರಸಿದ್ಧಿಯಾಗ್ಯದ. ನಮ್ಮ ಜನಪದರು ಇಂಥ ಹಬ್ಬಗಳನ್ನ, ಹರಿದಿನಗಳನ್ನ ನಮ್ಮ ನಮ್ಮ ಬಾಂಧವ್ಯ ಗಟ್ಟಿಗೊಳಿಸ್ಲಿಕ್ಕೆ, ನಾವು ಇನ್ನಷ್ಟು ಸಂಭ್ರಮದಿಂದ ಒಬ್ರಿಗೊಬ್ರು ಬೆರೀಲಿಕ್ಕೆ ಮಾಡಿಟ್ಟಾರೆ. ನಾವು ಕೂಡ ಅವುಗಳನ್ನ ತಪ್ಪದೇ ಆಚರಣೆ ಮಾಡಬೇಕು, ಎಲ್ಲರೊಳಗ ಒಂದಾಗಿ ಬಾಳ್ಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರ್ರಿ Ashwamandira.